ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮನ್ನೆಲ್ಲರನ್ನೂ ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಭಾಳ ಮುಖ್ಯವಾಗಿ ನೋಡಿ, ಅತ್ತೆ ಸೊಸೆ ವಿಚಾರದಲ್ಲಿ ಅವರ ವ್ಯವಹಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳಿದೆ, ಹೊಂದಾಣಿಕೆ ಅಗತ್ಯತೆ ಕಡಿಮೆ ಇದೆ ಅಂತಕ್ಕಂಥವ್ರು ಅತ್ತೆಯೇ ಮಾಡ್ತಕ್ಕಂಥ ಸುಲಭವಾಗಿರ್ತಕ್ಕಂಥ ವಿಚಾರಗಳನ್ನು ನಾನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ಕೂಡ ನಮ್ಮ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡ್ತಕ್ಕಂಥ ಕೆಲಸ ಮಾಡಿ. ಈ ದಿನದ ಪಂಚಾಂಗ, ತದನಂತರ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ನೋಡೋಣ. ಬುಧವಾರ ತೃತೀಯ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಗಂಡ ಯೋಗ, ಗರಜ ಹಾಗ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವಾಷಾಢ ನಕ್ಷತ್ರ, ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷದಿಂದ ಒಂದು ಗಂಟೆ ಮೂವತ್ತೇಳು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ ಏಳು ಗಂಟೆ ಐವತ್ತೇಳು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೆರಡು ನಿಮಿಷ ಬೆಳಗಿನವರೆಗೂ ಕೂಡ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೇಳು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪು ಹನ್ನೆರಡು ನಿಮಿಷದವರೆಗೂ ಕೂಡ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನಾವು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ಕೂಡ. ಹಾಗೆ ಕಂಟಕ ಮೃತ್ಯು ದೋಷ ಅಂತ ನೋಡಿದ್ವಿ. ಇದು ಕೂಡ ಸಂಧ್ಯಾ ಸಮಯ ನಾಲ್ಕು ಗಂಟೆಯಿಂದ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದವರೆಗೂ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು. ಮೊದಲು mesha rashi. ಮೇಷರಾಶಿಯವರಿಗೆ ಈ ದಿನ ಬಹಳ ವಿಶೇಷವಾಗಿ ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥದ್ದು ನಾವು ನೋಡಿದ್ವಿ. ಖಂಡಿತ ಈ ದಿನ ತಮ್ಮ ವ್ಯಾವಹಾರಿಕವಾಗಿ ಅಭಿವೃದ್ಧಿ ನೋಡ್ತಕ್ಕಂಥದ್ದು ಇರುತ್ತೆ. ಆದರೆ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಆದರೂ ಭಾಳ ವಿಶೇಷವಾಗಿ ಖಂಡಿತ ಈ ದಿನ ನಿಮಗೆ ಹೆಸರು ಕೀರ್ತಿಯ ವಿಚಾರದಲ್ಲಿ, ರಾಜಕೀಯವಾಗಿ ಎಲ್ಲ ವಿಚಾರದಲ್ಲೂ ಒಂದು ರೀತಿಯಾಗಿ ಲಾಭ ಸಿಗ್ತಕ್ಕಂಥದ್ದು ಸಾಧ್ಯತೆ ಇದೆ. ಸಾಧ್ಯವಾದಷ್ಟು ಮಾರಕಾಸ್ಥಾನದ ಅಧಿಪತಿ ಅಂತ ನೋಡಿದ್ವಿ, ದಶಮ ಸ್ಥಾನ, ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ, ಸಾಧ್ಯವಾದಷ್ಟು ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ vrishabha ರಾಶಿಯ ವಿಚಾರಕ್ಕೆ ಬರೋದಾದರೆ ಬದಲಾವಣೆಯ ಸಮಯ. ಖಂಡಿತವಾಗಿ ಈ ದಿನ ವಿಶೇಷತೆ ಹೇಳೋದಾದರೆ ಮನಸ್ಥಿತಿ ಒಂದು ರೀತಿಯಾಗಿ ಬದಲಾವಣೆಯನ್ನು ಪ್ರೇರೇಪಣೆಯನ್ನು ಮಾಡುತ್ತೆ. ಜೊತೆ ಜೊತೆಗೆ ಕೆಲಸದಲ್ಲೂ ಕೂಡ ಸೋಂಬೇರಿತನ ಕಾಡಿಸ್ಬೋದು. ಆದರೂ ಕೂಡ ನಾನು ಒಂದು ಬೇರೆ ಒಂದು ವಿಚಾರದಲ್ಲಿ ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದು ಮನೋಭಾವ ನಿಮ್ಮಲ್ಲಿ ಜಾಸ್ತಿ ಬರುತ್ತೆ. ಅದಕ್ಕೆ ಸಹ ಪೂರಕವಾಗಿ ಸಹಾಯಹಸ್ತದ ಒಂದು ಸ್ಥಿತಿಗತಿಗಳು ಕೂಡ ನಿರ್ಮಾಣ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ ಮಿಥುನ ರಾಶಿಯವರಿಗೆ ಮ್ಯಾಕ್ಸಿಮಮ್ ಹಣಕಾಸಿನ ವಿಚಾರದಲ್ಲಿ ಎಚ್ಚರ, ಗೊಂದಲದ ವಾತಾವರಣ ಇರ್ತದೆ. ಸಾಂಸಾರಿಕ ಜೀವನದಲ್ಲಿ ಡಿಸ್ಟರ್ಬೆನ್ಸ್ ಜಾಸ್ತಿ ಬರ್ತದೆ.
ಸಂಗಾತಿಯೊಟ್ಟಿಗೆ ವಾಗ್ವಾದಗಳು ಜಾಸ್ತಿ ಆಗ್ಬೋದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಎಕ್ಸ್ಪೆಷಲಿ ನಿಮ್ಮ ಕೆಲಸ ಹಾಗೆ ಹಣಕಾಸು ಇವೆರಡನ್ನ ಮಾತ್ರ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ನೋಡಿ. ಸಾಧ್ಯವಾದರೆ ಈ ದಿನ ಸಕ್ಕರೆಯನ್ನು ಇರುವೆಗೂಡಿಗೆ ಹಾಕ್ತಕ್ಕಂಥದ್ದು ಅಥವಾ ದುರ್ಗಾ ಸ್ತೋತ್ರಗಳನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕಟಕ ರಾಶಿ, ಕಟಕ ರಾಶಿ ವಿಚಾರಕ್ಕೆ ಬಂದಾಗ ಮದುವೆ, ಮಾತುಕತೆ ಅಥವಾ ಸಂಗಾತಿಯ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಇವತ್ತು ಕಾರು ಅಥವಾ ವಾಹನ ಖರೀದಿ ಯೋಗ ಲಾಭ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರದಲ್ಲಿ ಖಂಡಿತ ಉತ್ತಮವಾಗಿರ್ತಕ್ಕಂಥ ಲಾಭಲಭ್ಯ ಈ ದಿನ ತೋರಿಸ್ತಾ ಇದೆ. ಹಾಗೆ ಸಿಂಹರಾಶಿ ವಿಚಾರಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ಅಡಿಕ್ಷನ್ ಪ್ರಿಯತೆ ಜಾಸ್ತಿ ಆಗ್ತದೆ. ಹಾಗೆ ಸ್ವಲ್ಪ ಮಟ್ಟಿಗೆ ಲಕ್ಸುರಿ ಲೈಫ್ ನೀಡ್ ಮಾಡಬೇಕು ಅಂತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಡಿಸ್ಟರ್ಬೆನ್ಸ್ ಕಾಣಿಸ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದು ಈ ದಿನ ಸಿಂಹರಾಶಿಯವರಿಗೆ ತೋರಿಸುತ್ತೆ. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಲಕ್ಸುರಿ ಲೈಫ್ ನೀಡ್ ಮಾಡ್ತಕ್ಕಂಥದ್ದು ಈ ದಿನ ನಮಗೆ ಈ ದಿನ ನೀವು ಸಿಂಹರಾಶಿಯವರಿಗೆ ತೋರಿಸ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಪ್ರೀತಿ ಪಾತ್ರರೊಟ್ಟಿಗೆ ಸಂಧಾನ ಇರ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಏನೋ ಮನಸ್ತಾಪಗಳು ಬಂದಿತ್ತು, ಆ ಮನಸ್ತಾಪಗಳು ಈಗ ಕೂಡಿಕೆ ಆಗ್ತಕ್ಕಂಥದ್ದು ಸಾಧ್ಯತೆ ಬರುತ್ತೆ. ಸ್ವಲ್ಪ ಮಟ್ಟಿಗೆ ಕ್ರಿಯೇಟಿವ್ ಮೈಂಡ್ ಡೇ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ನಿಮ್ಮ ಪ್ರೀತಿಯ ನಿವೇದನೆಯನ್ನು ಸಲ್ಲಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಖಂಡಿತ ಶುಭದ ದಿನ, ಸದುಪಯೋಗ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬರೋದಾದರೆ ಸ್ವಲ್ಪ ಸೋಂಬೇರಿತನ ಕಾಡಬಹುದು, ಆದರೂ ಕೂಡ ಒಂದು ರೀತಿಯಾಗಿ ರಾಜಯೋಗದ ಕಾಲ. ಆ ರಾಜಯೋಗನೇ ಸಿಂಹಾಸನ ಯೋಗ ಅಂತ ಕೂಡ ಕರೆದ್ವಿ. ವಾಹನ ಲಭ್ಯ ಇರತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸೋಂಬೇರಿತನ ಈ ವಿದ್ಯಾರ್ಥಿಗಳಿಗೆ ಕಾಡ್ತಕ್ಕಂಥದ್ರಿಂದ ಸರಸ್ವತಿಯ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಕ್ರಿಯೇಟಿವ್ ಡೇ. ಒಂದು ರೀತಿಯಾಗಿ ಹೇಳಬೇಕು ಅಂದರೆ ಈ ದಿನ ಏನಾದರೂ ನೀವು ಯಾವ ಒಂದು ಮೀಡಿಯಾ ಸ್ಥಾನದಲ್ಲಿದ್ದೀರಿ ಅಥವಾ ಒಂದು ಟೆಕ್ನಿಕಲ್ ಕೋರ್ಸಲ್ಲಿದ್ದೀರಿ ಅಂದಾಗ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದು, ಒಂದು ರೀತಿಯಾಗಿ ನಾಲೆಡ್ಜ್ ಅಲ್ಲಿರ್ತಕ್ಕಂಥದ್ದು, ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಇರ್ತಕ್ಕಂಥದ್ದು ನೋಡಿದ್ವಿ. ಆದರೂ ಕೂಡ ಸಣ್ಣ ಪುಟ್ಟ ನಷ್ಟ ಇರ್ತಕ್ಕಂಥದ್ರಿಂದ ದುರ್ಗಾರಾಧನೆ ಅಥವಾ ಶುಕ್ರನ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ಹಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ ಶುಭ ಆಗ್ತದೆ. dhanu rashi, dhanu rashi ವಿಚಾರಕ್ಕೆ ನಾವು ಬಂದಾಗ ಖಂಡಿತವಾಗಿ ಅತ್ಯಂತ ಲಾಭದ ದಿನ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೆಯುತ್ತೆ. ಕ್ರಿಯೇಟಿವ್ ಡೇ, ಒಳ್ಳೆಯ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ ಕೂಡ ಧನುರಾಶಿಯವ್ರಿಗೆ ಆಗ್ತಕ್ಕಂಥದ್ದು ನಡೆಯುತ್ತೆ. ವಿದ್ಯಾರ್ಥಿಗಳು ಕೂಡ ಕೂಡ ಶುಭ ದಿನ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ makara rashi ವಿಚಾರಕ್ಕೆ ಬಂದಾಗ ಖಂಡಿತ ಯೋಗದ ದಿನ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ, ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಶುಭದ ದಿನ, ಸದುಪಯೋಗ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬರೋಣ. ಕುಂಭರಾಶಿಯವ್ರಿಗೆ ಖಂಡಿತ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ಬೋದು. ಆದರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಇರತಕ್ಕಂಥದ್ದಿರುತ್ತೆ. ಖರ್ಚುಗಳ ಮೇಲೆ ನಿಗಾ ಇಡಿ. ದುರ್ಗಾ ಸ್ತೋತ್ರಗಳನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಶುಭ. ಆದರೆ ನಿದ್ದೆ ಜಾಸ್ತಿ ಇರ್ತಕ್ಕಂಥ ದಿನ, ಸೋಂಬೇರಿತನ ಜಾಸ್ತಿ ಕಾಡುತ್ತೆ. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭ ಕಾಲವಲ್ಲ ಈ ದಿನ. ಕೊನೆಯದಾಗಿ meena rashi. ನೋಡಿ, meena rashi ಯ ವಿಚಾರಕ್ಕೆ ಬಂದಾಗಲೂ ಸಹಿತವಾಗಿ ನಾವು ನೋಡ್ತಕ್ಕಂಥದ್ದು ಅತ್ಯಂತ ಲಾಭದ ದಿನ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ಬೋದು. ಯಾವುದೋ ಒಂದು ಲಿಟಿಗೇಷನ್ ಕೇಸ್ ಇತ್ತಪ್ಪ, ಯಾವುದೋ ಒಂದು ಹಣ ಬರಬೇಕಾಯಿತು, ಯಾವುದೋ ಒಂದು ಕಮಿಷನ್ ಆಗಿರ್ತಕ್ಕಂಥದ್ದು ಹೋಲ್ಡ್ ಆಗಿತ್ತು, ಈ ದಿನ ಬರುತ್ತೆ ಮ್ಯಾಕ್ಸಿಮಮ್. ಈ ದಿನ ಆ ಒಂದು ವಿಚಾರದಲ್ಲಿ ಅತ್ಯಂತ ಲಾಭ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ಅತ್ತೆ ಸೊಸೆ ವ್ಯವಹಾರದಲ್ಲಿ ಅಂದರೆ ಅತ್ತೆ ಸೊಸೆ ಅನ್ಯೂನ್ಯತೆಯಲ್ಲಿ ಸಮಸ್ಯೆ ಇದೆ ಜಾಸ್ತಿ ಅಂದಾಗ ಅತ್ತೆ ಮಾಡ್ತಕ್ಕಂಥ ಕೆಲಸ ಬಹಳ ವಿಶೇಷವಾಗಿ ಬುಧವಾರಗಳಂದು ನೀವು ಗಣೇಶನನ್ನು ಪೂಜೆಯನ್ನು ಮಾಡಿ, ಗಣೇಶನ ಪೂಜೆ ಮಾಡಿ ನಿಮ್ಮ ಮನೆಯಲ್ಲಿ ಹಸುರು ಹಸು ಇದ್ದರೆ ಹಸುಗಳಿಗೆ ಈ ಹಸಿರು ಹುಲ್ಲನ್ನು ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ. ಅಥವಾ ಗುರುಗಳೇ ನಮ್ಮ ಮನೇಲಿ ಹಸು ಇಲ್ಲ ಗುರುಗಳೇ, ಹಸು ಇಲ್ಲ ಅಂದರೆ ಭಾಳ ಸರಳವಾಗಿ ಒಂದು ಕೆಲಸ ಮಾಡಿ. ನಿಮ್ಮ ಮನೆಯ ಕೆಲಸದಲ್ಲಿ ಇರ್ತಕ್ಕಂಥ ಮನೆಯ ಕೆಲಸದ ಆಕೆ ಇರ್ತಕ್ಕಂಥವ್ರಿಗೆ ಸಾಧ್ಯವಾದಷ್ಟು ಅವರಿಗೆ ತಿಂಡಿ ತಿನಿಸುಗಳನ್ನು ಕೊಡ್ತಕ್ಕಂಥದ್ದು, ಸಣ್ಣ ಪುಟ್ಟ ದ್ರವ್ಯ ಅಂದರೆ ಹಣವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಗುರುಗಳೇ ನಮ್ಮ ಮನೆಗೆ ಯಾರೂ ಕೆಲಸಕ್ಕೆ ಬರಲ್ಲ ಗುರುಗಳೇ, ಭಾಳ ಸರಳವಾಗಿ ಈ ದಿನ ಬುಧವಾರ ಆಗಿರೋದ್ರಿಂದ ಮಂಗಳಮುಖಿಗೆ ಮಂಗಳ ದ್ರವ್ಯವನ್ನು ಕೊಡಿ. ಆಗಿಂದಾಗೆ ಬುಧವಾರಗಳಂದು ಈ ಪುನರಾವರ್ತನೆಯನ್ನು ಮಾಡ್ತಾ ಇದ್ದರೆ ಅತ್ತೆ ಸೊಸೆ ವ್ಯವಹಾರದಲ್ಲಿ ಅನ್ಯೂನತೆ ಬೆಳೀತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.